ಒಂದು ದಿನ ಆಡಳಿತ ಸಮಿತಿಯವರು ಹೇಳಿದ್ರು, ಇವತ್ತಿನ ಫ್ರೂಟ್ಸ್ ನೀಡುವವರು ಇಲ್ಲಿಯ ಒಬ್ಬ ಹಿಂದೂ ಸಹೋದರ, ಅವರಿಗಾಗಿ ಪ್ರಾರ್ಥಿಸಬೇಕು. ಇದು ಅಡ್ಡೂರು. ಮತ್ತೊಂದು ಸಂದರ್ಭ ಆಡಳಿತ ಸಮಿತಿಯವರು ಹೇಳಿದ್ರು, ನಮ್ಮೂರಿನ ಒಬ್ಬ ಮಹಿಳೆ, ಹಿಂದೂ ಧರ್ಮದ ಮಹಿಳೆ, ತುಂಬಾ ಕಷ್ಟದಲ್ಲಿದ್ದಾರೆ, ಜಮಾತ್ ಬಾಂಧವರೊಂದಿಗೆ ಅವರಿಗಾಗಿ ಸಹಾಯಕ್ಕಾಗಿ ಮನವಿ ಮಾಡಬೇಕು. ಇದು ಅಡ್ಡೂರು. ಇಂತಹ ಒಂದು ಪ್ರದೇಶದಲ್ಲಿ ನಾಗರಿಕರ ಮಧ್ಯೆ ಅಪನಂಬಿಕೆ ಮೂಡಿಸುವಂತಹ, ನಾಗರಿಕರನ್ನು ಪೋಲರೈಸೇಷನ್ ಮಾಡುವಂತಹ ಹೇಳಿಕೆಗಳು ಕೂಡಲೇ ನಿಲ್ಲಿಸಿ ಮಾನ್ಯ ಶಾಸಕರೇ. ಪ್ರೀತಿಯ ಸಹೋದರರೇ, ಇಂತಹ ಹೇಳಿಕೆಗಳು ನಿರಂತರ ನಮ್ಮನ್ನು ಪ್ರಚೋದಿಸುತ್ತಾ ಇರ್ತದೆ. ನಾವೆಲ್ಲ ಧರ್ಮವನ್ನು ಪಾಲಿಸುವವರು, ಪ್ರಚೋದನೆಗೊಳಗಾಗದೆ ಇಂತಹ ಹೇಳಿಕೆಯನ್ನು ನೀಡುವವರಿಗೆ ಉದ್ದೇಶ ಪ್ರಚಾರ, ಬಿಟ್ಟಿ ಪ್ರಚಾರ. ಈ ಮೊದಲು ಹೇಳಿದಂತೆ ಇಂತಹ ವಿಭಜನಕಾರಿ ಹೇಳಿಕೆ ನೀಡಿದಂತಹ ಹಲವಾರು ಮಂದಿ ಇಂದು ಇವತ್ತು ಊಟಕ್ಕಿಲ್ಲದ ಉಪ್ಪಿನಕಾಯಿ ತರ ಆಗಿಬಿಟ್ಟಿದ್ದಾರೆ, ಚಾಲ್ತಿಯಲ್ಲಿಲ್ಲದ ನಾಣ್ಯದಂತೆ ಆಗಿಬಿಟ್ಟಿದ್ದಾರೆ. ಪ್ರೀತಿಯ ಸಹೋದರರಿಗೆ ನನಗೆ ಹೇಳಲಿಕ್ಕಿರುವಂತಹ ಮಾತು, ಅಡ್ಡೂರಿನ ಸೌಹಾರ್ದತೆ ನೆಲೆ ನಿಲ್ಲಲಿ, ಇಲ್ಲಿ ಬದ್ರಿಯಾ ಜುಮಾ ಮಸ್ಜಿದ್ ತಲೆ ಎತ್ತಿ ನಿಲ್ಲಲಿ, ಇಲ್ಲಿರುವ ದೇವಸ್ಥಾನಗಳು ಅವರ ವಿಶ್ವಾಸದಂತೆ ಇಲ್ಲಿ ನಡೆಯಲಿ. ಪ್ರತಿಯೊಬ್ಬರಿಗೂ ಅವರ ವಿಶ್ವಾಸ, ಅವರ ನಂಬಿಕೆ, ಅವರ ಆಚಾರ, ಅವರ ವಿಚಾರ ಪ್ರಾಕ್ಟೀಸ್ ಮಾಡುವಂತಹ ಸ್ವಾತಂತ್ರ್ಯವನ್ನು ನಮ್ಮ ಸಂವಿಧಾನ ಎಲ್ಲರಿಗೂ ನೀಡಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಪ್ರೀತಿ ವಿಶ್ವಾಸಗಳಿಗೆ ಧಕ್ಕೆ ಬಾರದಂತೆ ಜನರನ್ನು ಒಳಗೊಳ್ಳುವಂತಹ ನಡೆ ನುಡಿಗಳು ನಮ್ಮಿಂದ ಬರಲಿ. ಇಂತಹ ಒಂದು ಸಂದರ್ಭದಲ್ಲಿ ಗೃಹ ಇಲಾಖೆಗೆ ದೊಡ್ಡ ಜವಾಬ್ದಾರಿ ಇದೆ. ಈ ಜವಾಬ್ದಾರಿಯನ್ನು ಸಮರ್ಪಕವಾಗಿ ಅದನ್ನು ನಿಯಂತ್ರಿಸಿದಂತಹ ಚರಿತ್ರೆಯೂ ಇತಿಹಾಸವೂ ಕರ್ನಾಟಕದ ಗೃಹ ಇಲಾಖೆಗೆ ಇದೆ. ಆ ಒಂದು ಜಾತ್ಯತೀತ ಪರಂಪರೆ ಅದನ್ನು ಮುಂದುವರಿಸಿಕೊಂಡು ಊರಿನ ಶಾಂತಿ ಸಮಾಧಾನವನ್ನು ಕಾಪಾಡುವಲ್ಲಿ ಸೂಕ್ತ ಕ್ರಮ ಕೈಗೊಂಡು ನಾವೆಲ್ಲ ಜೊತೆಯಾಗಿ ಮುಂದುವರಿಯುವ ಎಂದು ಈ ಸಂದರ್ಭದಲ್ಲಿ ಹೇಳುತ್ತಾ, ಅತ್ಯಂತ ಶಾಂತಿಯುತವಾಗಿ ನೀವೆಲ್ಲ ಇಲ್ಲಿ ಸೇರಿದ್ದೀರಾ, ಅದೇ ರೀತಿ ಶಾಂತಿಯುತವಾಗಿ ಇಲ್ಲಿಂದ ನಿರ್ಗಮಿಸಿ ನಮ್ಮ ನಾಯಕರು ನಮ್ಮ ಅಡ್ಡೂರಿನ ಪ್ರತಿಷ್ಠೆಗೆ ಯಾವೆಲ್ಲ ತೀರ್ಮಾನಗಳನ್ನು ಆಡಳಿತ ಸಮಿತಿಯ ನೇತೃತ್ವದಲ್ಲಿ ಕೈಗೊಳ್ಳುತ್ತಾರೋ ಆ ತೀರ್ಮಾನಗಳಿಗೆ ಪೂರ್ಣವಾಗಿ ಬದ್ಧರಾಗಿದ್ದುಕೊಂಡು ನಮ್ಮ ಅಡ್ಡೂರಿನ ಪ್ರತಿಷ್ಠೆಯನ್ನು, ನಮ್ಮ ಅಡ್ಡೂರಿನ ಇತಿಹಾಸವನ್ನು, ನಮ್ಮ ಅಡ್ಡೂರಿನ ನೈಜ ಚಿತ್ರಣವನ್ನು ಕರ್ನಾಟಕದಲ್ಲಿ ಅಚ್ಚೊತ್ತಿಸುವ ಕಾರ್ಯ ನಿರಂತರ ನಡೆಯಲಿ ಎಂದು ಈ ಸಂದರ್ಭದಲ್ಲಿ ಹೇಳುತ್ತಾ, ನನ್ನ ಮಾತನ್ನು ಕೇಳಿಸಿಕೊಂಡ ಎಲ್ಲರಿಗೂ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ನನ್ನ ಮಾತಿನಿಂದ ಯಾರಿಗಾದರೂ ಏನಾದರೂ ನೋವನ್ನುಂಟು ಮಾಡಿದ್ದರೆ, ನೋವಲ್ಲ, ನೋವು ಮಾಡುವುದಲ್ಲ ಈ ಮಾತಿನ ಉದ್ದೇಶ, ನಮ್ಮ ನೋವನ್ನು ವ್ಯಕ್ತಪಡಿಸುವಂತಹ ಒಂದು ಸಂದರ್ಭವಾಗಿದೆ. ನಾವೆಲ್ಲ ಮಾತನ್ನು ನಿಯಂತ್ರಿಸೋಣ, ನಡೆಯನ್ನು ನಿಯಂತ್ರಿಸೋಣ, ಎಲ್ಲರನ್ನು ಒಳಗೊಳ್ಳೋಣ ಎಂದು ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಈ ಒಂದು ಮಾತಿಗೆ ವಿರಾಮ. ವ ಆಖಿರು ದಅವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಈ ಅಡ್ಡೂರು ಗ್ರಾಮವನ್ನು ಅಲ್ಲಾಹನು ಸುಖ ಸಮೃದ್ಧಿಯಿಂದ ಶಾಶ್ವತವಾಗಿ ನೆಲೆಗೊಳ್ಳಿಸಲಿ ಎಂದು ಈ ಸಂದರ್ಭದಲ್ಲಿ ಪ್ರಾರ್ಥಿಸಿ.